ಇನ್ನೊಂದೆಡೆ ಡಿಕೆಶಿಗೆ ನಿದ್ದೆ ಮಾಡೋಕ್ಕೂ ಕೂಡ ED ಅಧಿಕಾರಿಗಳು ಬಿಡ್ಲಿಲ್ವಂತೆ. ಅಧಿಕಾರಿಗಳ ಬಗ್ಗೆ ಈಗ ಒಂದು ರೀತಿಯಲ್ಲಿ ಆಕ್ರೋಶವನ್ನ ಹೊರ ಹಾಕಿದ್ದಾರೆ dk shivakumar ಅವರ ಸಹೋದರ dk Suresh. ನಿನ್ನೆಯಿಂದ ಡಿಕೆಶಿ ಮಲಗಿದ್ದು ಬರೀ 1 ಗಂಟೆ ಅಷ್ಟೇ ಅಂತೆ. ಇದನ್ನ ಹೇಳಿದ್ದು dk Suresh ಅವರು. ED ಅಧಿಕಾರಿಗಳ ವಿರುದ್ಧ ದೆಹಲಿಯಲ್ಲಿ dk Suresh ಆಕ್ರೋಶವನ್ನ ಹೊರ ಹಾಕಿದ್ದಾರೆ. dk shivakumar ಅವರಿಗೆ ಒಂದು ರೀತಿಯಲ್ಲಿ ರೆಸ್ಟ್ ಕೂಡ ಸಿಗ್ತಾ ಇಲ್ಲ. ಕೇವಲ 1 ಗಂಟೆ ಅಷ್ಟೇ ಅವರು ನಿದ್ದೆ ಮಾಡಿದ್ದು. ನಿದ್ದೆ ಮಾಡೋದಿಕ್ಕೂ ಕೂಡ ED ಅಧಿಕಾರಿಗಳು ಬಿಡ್ತಾ ಇಲ್ಲ ಅನ್ನುವಂತಹ ಒಂದು ಆಕ್ರೋಶವನ್ನ ಈಗ ಕಿಡಿ ಕಿಡಿ ಕಾಡ್ತಾ ಇದ್ದಾರೆ dk Suresh. dk Shivakumar ಅವರ ಸಹೋದರ ಮೊನ್ನೆಯಿಂದಲೂ ಕೂಡ dk Suresh ದೆಹಲಿಯಲ್ಲೇ ಇದ್ದು dk shivakumar ಅವರ ಜೊತೆನೆ ED ಕಚೇರಿಗೂ ಕೂಡ ಹೋಗಿದ್ರು.
ಕುಮಾರ್ ಅವರನ್ನ ಬೆಳಗ್ಗೆ ನೋಡ್ಲಿಕ್ಕೆ ಮಾತ್ರ dk Shivakumar ಅವರನ್ನ ಬೆಳಗ್ಗೆ ನೋಡ್ಲಿಕ್ಕೆ ಮಾತ್ರ ಅವಕಾಶ ಕೊಟ್ಟರು. ಅವ್ರ ಹತ್ರ ನಾನು ಮಾತಾಡ್ಲಿಕ್ಕೆ ಆಗಿಲ್ಲ. ನಿದ್ದೆ ಮಾಡಿದ್ರ ಅಂತ ಕೇಳಿದೆ, ಕೇವಲ 1 ಗಂಟೆ ಮಾತ್ರ ನಿದ್ದೆ ಬಂತು ಅಷ್ಟೇ ಅಂತ ಹೇಳಿದ್ರು. ಅಧಿಕಾರಿಗಳು ಮಾತಾಡ್ಲಿಕ್ಕೆ ಮತ್ತು ಅವರನ್ನ ಭೇಟಿ ಮಾಡಲಿಕ್ಕೆ ಅವಕಾಶವನ್ನ ನಿರಾಕರಣೆ ಮಾಡಿದ್ದಾರೆ. ನನಗೂ ಅವಕಾಶ ಕೊಟ್ಟಿಲ್ಲ. ವೈದ್ಯಕೀಯ ಮೆಡಿಕಲ್ ಡಾಕ್ಟರ್ಸು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ, ಚೆಕಪ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಹಳೆ ಹಿಸ್ಟ್ರಿ ಬಗ್ಗೆ ಕೇಳಿದ್ದಾರೆ. ಅದನ್ನ ನಾನು ನಮ್ಮ ಮನೆ ಹೋಮ್ ಡಾಕ್ಟರ್ಸ್ ಯಾರಿದ್ದಾರೆ ಅವ್ರ ಹತ್ರ ಕನೆಕ್ಟ್ ಮಾಡಿ ಅವ್ರ ಹತ್ರ ಮಾತಾಡ್ಸಿದ್ದೀನಿ. dk Shivakumar ಅವರನ್ನು.
ಡಿಕೆಶಿಗೆ ಬಿಪಿ ಶುಗರ್ ಇದ್ರೂ ಕೂಡ ಅಧಿಕಾರಿಗಳು ಬಿಡ್ತಾ ಇಲ್ಲ. ಒಂದ್ ಕಡೆ ಅವರಿಗೆ ಸಾಕಷ್ಟು ಹೆಲ್ತ್ ಇಶ್ಯೂಸ್ ಇದೆ, ಹೊಟ್ಟೆ ನೋವು, ಎದೆ ನೋವು ಬಂದ್ರು ಕೂಡ ನಮಗೆ ಅವರನ್ನ ನೋಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ, ನೋಡೋಕೂ ಬಿಡ್ತಾ ಇಲ್ಲ ಅಂತ ಹೇಳಿ dk Suresh ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ಸೊ ನಿನ್ನೆ ರಾತ್ರಿ ಬಹಳ ಹೊತ್ತು ಸುಮಾರು 8 ಗಂಟೆ 8:30ಯಿಂದ ಸುಮಾರು ರಾತ್ರಿ 12:30 1 ಗಂಟೆವರೆಗೂ ಕೂಡ BP ಸುಮಾರು 180/120 ಇದರಲ್ಲಿತ್ತು. ಸ್ವಲ್ಪ ಹೊಟ್ಟೆ ಮತ್ತು ಎದೆ ನೋವು. ನಿನ್ನೆ ಸಂಜೆ ಕೂಡ ಅವರು ಬೆಳಗ್ಗೆ ಒಂದು ರಾತ್ರಿ ಒಂದು BP regular tablets ತಗೊಳ್ಳೋದು ಸಹಜ. ಆದರೆ ನಿನ್ನೆ ಸಾಯಂಕಾಲ 5 ಗಂಟೆಗೆ ಮತ್ತೆ ಅವರು BP tablet ಬೇಕು ಅಂತ ಹೇಳಿ BP tablet ಅನ್ನ ಅಡಿಷನಲ್ ಟ್ಯಾಬ್ಲೆಟ್ ತಗೊಂಡಿದ್ರು. ಸೊ ಆರೋಗ್ಯದಲ್ಲಿ ಏನು 4 ದಿನದಿಂದ ಅವರ ಒತ್ತಡ, ED ಅಧಿಕಾರಿಗಳ ಒತ್ತಡ ಏನಿತ್ತು, ಆ ಒತ್ತಡದ ಮಧ್ಯೆ ಸರಿಯಾಗಿ ನಿದ್ದೆನೂ ಮಾಡಲಿಕ್ಕೆ ಮತ್ತೆ ಬೇರೆ ಯಾರ ಹತ್ರನೂ ಮಾತಾಡ್ಲಿಕ್ಕೂ ಕೂಡ ಕಾಲಾವಕಾಶ ಸಿಗದೆ ಇರೋದ್ರಿಂದ ಸೊ ಸ್ವಲ್ಪ ಒತ್ತಡದಲ್ಲಿದ್ದಾರೆ ಅಂತೇಳಿ ನಾನು ಭಾವಿಸಿದ್ದೇನೆ. ಸೊ ನಿನ್ನೆ ರಾತ್ರಿ.
ಡಿಕೆಶಿಗೆ ಎಷ್ಟು ಕಾಟ ಕೊಡ್ತಾರೋ ಅಷ್ಟೂ ಕೊಡಲಿ, ಕಾನೂನಿದೆ, ನಾವು ಯಾರಿಗೂ ಹೆದರಲ್ಲ, ಬಗ್ಗಲ್ಲ. ಡಿಕೆಶಿ ಅಂತೂ ಹೆದರುವ ಗಂಡಲ್ಲ. ಕಾಲಚಕ್ರವೇ ಎಲ್ಲದಕ್ಕೂ ಕೂಡ ಉತ್ತರಿಸುತ್ತೆ, ಕಾಲಚಕ್ರ ಉರುಳ್ತಾ ಇರತ್ತೆ, ಉತ್ತರವನ್ನ ಕೂಡ ನೀಡುತ್ತೆ ಅಂತ ಹೇಳಿ dk suresh ಸವಾಲೆಸೆದಿದ್ದಾರೆ.
ವೈದ್ಯರ ಮೇಲೆ ಒತ್ತಡ ಹೇರ್ತಿದ್ದಾರೆ ಅಂತ ನಿಮ್ಗೆ ಅನಿಸ್ತಿದೆಯಾ?
ಇದ್ರ ಮೇಲೆ ಒತ್ತಡ ಏರ್ತಾ ಇರೋದೇನೆ ಇದನ್ನ ಇವತ್ತು ಎಲ್ಲ ನೀವು ನೋಡ್ತಾ ಇದ್ದೀರಾ, ನನಗಿನ್ನ ಜಾಸ್ತಿ. ಇಂಥ ಸಂದರ್ಭದಲ್ಲೂ ಕೂಡ ನಮ್ಮನ್ನ ಬೇರೆ ತರ ನೋಡಿ ಇಲ್ಲೇನೋ ನಾವು ದೆಹಲಿಲಿ ಅಧಿಕಾರದಲ್ಲಿದ್ದೀವಿ ಅಂತ ಹೇಳಿ ಬೇರೆ ತೀರಿ ಒತ್ತಡವನ್ನ ಎದುರಿಸ್ತೀವಿ ಅಂತ ಹೇಳಿದ್ರೆ ಅದಕ್ಕೆ dk shivakumar ಒಪ್ಪೋದಿಲ್ಲ, dk shivakumar ಬಗ್ಗೋದಿಲ್ಲ. ಏನೋ ತಾತ್ಕಾಲಿಕವಾಗಿ ಮಾನಸಿಕವಾದಂತ ಹಿಂಸೆನಲ್ಲಿರ್ಬೋದೇ ಹೊರತು ಯಾವುದೇ ಒಬ್ಬ ಅಧಿಕಾರಿಗಾಗ್ಲಿ ಯಾವುದೇ ಒಂದು ಸರ್ಕಾರಕ್ಕಾಗ್ಲಿ ಬಗ್ತಕ್ಕಂಥ ಜಾಯಮಾನ dk ಶಿವಕುಮಾರ್ದಲ್ಲ. ನಾವು ಯಾವುದೇ ತಪ್ಪು ಮಾಡಿಲ್ಲ, ನಮ್ಮ ಹತ್ರ ಯಾವುದೇ ಅಕ್ರಮ ಸಂಪತ್ತಿಲ್ಲ, ಯಾರಿಗೂ ಕೂಡ ನಾವು ಮೋಸ ಮಾಡಿಲ್ಲ, ಯಾವುದೇ ವಿಧವಾದಂತ ತನಿಖೆಗೂ ಕೂಡ ನಾವು ಸಿದ್ಧ. ನ್ಯಾಯಾಲಯದಲ್ಲಿ ಹೋರಾಟವನ್ನ ಮಾಡಿ ಖಂಡಿತ ಕಳೆದ 2 ವರ್ಷಗಳಿಂದ ಯಾವ ರೀತಿಯ ಹೋರಾಟ ಒತ್ತಡವನ್ನ ಏರ್ತಾ ಇದೆ. ಕಾಲಚಕ್ರ ಹಿಂಗೆ ಇರೋದಿಲ್ಲ, ಕಾಲಚಕ್ರ ಖಂಡಿತ ಉರುಳ್ತದೆ.
ಈಗ ವೈದ್ಯರ ಮೇಲೆ ಒತ್ತಡ ಹೇರ್ತಿದ್ದಾರೆ ಅಂತ ನಿಮ್ಗೆ ಅನಿಸ್ತಿದೆಯಾ?
ಇದ್ರ ಮೇಲೆ ಒತ್ತಡ ಏರ್ತಾ ಇರೋದೇನೆ ಇದನ್ನ ಇವತ್ತು ಎಲ್ಲ ನೀವು ನೋಡ್ತಾ ಇದ್ದೀರಾ, ನನಗಿನ್ನ ಜಾಸ್ತಿ. ಇಂಥ ಸಂದರ್ಭದಲ್ಲೂ ಕೂಡ ನಮ್ಮನ್ನ ಬೇರೆ ತರ ನೋಡಿ ಇಲ್ಲೇನೋ ನಾವು ದೆಹಲಿಲಿ ಅಧಿಕಾರದಲ್ಲಿದ್ದೀವಿ ಅಂತ ಹೇಳಿ ಬೇರೆ ತೀರಿ ಒತ್ತಡವನ್ನ ಎದುರಿಸ್ತೀವಿ ಅಂತ ಹೇಳಿದ್ರೆ ಅದಕ್ಕೆ dk shivakumar ಒಪ್ಪೋದಿಲ್ಲ, dk shivakumar ಬಗ್ಗೋದಿಲ್ಲ. ಏನೋ ತಾತ್ಕಾಲಿಕವಾಗಿ ಮಾನಸಿಕವಾದಂತ ಹಿಂಸೆನಲ್ಲಿರ್ಬೋದೇ ಹೊರತು ಯಾವುದೇ ಒಬ್ಬ ಅಧಿಕಾರಿಗಾಗ್ಲಿ ಯಾವುದೇ ಒಂದು ಸರ್ಕಾರಕ್ಕಾಗ್ಲಿ ಬಗ್ತಕ್ಕಂಥ ಜಾಯಮಾನ dk ಶಿವಕುಮಾರ್ದಲ್ಲ. ನಾವು ಯಾವುದೇ ತಪ್ಪು ಮಾಡಿಲ್ಲ, ನಮ್ಮ ಹತ್ರ ಯಾವುದೇ ಅಕ್ರಮ ಸಂಪತ್ತಿಲ್ಲ, ಯಾರಿಗೂ ಕೂಡ ನಾವು ಮೋಸ ಮಾಡಿಲ್ಲ, ಯಾವುದೇ ವಿಧವಾದಂತ ತನಿಖೆಗೂ ಕೂಡ ನಾವು ಸಿದ್ಧ. ನ್ಯಾಯಾಲಯದಲ್ಲಿ ಹೋರಾಟವನ್ನ ಮಾಡಿ ಖಂಡಿತ ಕಳೆದ 2 ವರ್ಷಗಳಿಂದ ಯಾವ ರೀತಿಯ ಹೋರಾಟ ಒತ್ತಡವನ್ನ ಏರ್ತಾ ಇದೆ. ಕಾಲಚಕ್ರ ಹಿಂಗೆ ಇರೋದಿಲ್ಲ, ಕಾಲಚಕ್ರ ಖಂಡಿತ.
ಡಿಕೆಶಿ ಬಂಧನದ ಹಿನ್ನೆಲೆಯಲ್ಲಿ.